ಹ್ಞೂ ಹ್ಞೂ
ಹೋಗ್ಯಾವ. ಫೋನ್ ಇಲ್ಲ, ಕತೆ ಇಲ್ಲ, ನೋಡೋದಿಲ್ಲ, ತಿಕ್ಕಿಲ್ಲ.
ಚಿತ್ರದುರ್ಗ ಹತ್ರ ಯಾವ ಊರಣ್ಣ?
ಸೊಂಡೆಕೆರೆ.
ತೊಂಡೆಕೆರೆ,
ಸೊಂಡೆಕೆರೆ.
ಸೊಂಡೆಕೆರೆ, ಸೊಂಡೆಕೆರೆ.
ಸೊಂಡೆಕೆರೆ. ಅಲ್ಲಿ ಯಾರಿದ್ದಾರೆ?
ಇಲ್ಲಿ ಯಾರೂ ಇಲ್ಲ ಅಣ್ಣ.
ಮತ್ತು ಇಷ್ಟು ದಿನ ಹೆಂಗಿದ್ರಿ?
ಇನ್ನು ಹಂಗೆ ಹಿಂಗೆ ದಬ್ಬಾಡ್ಕೊಂಡು ಅಲ್ಲಿ ಇಲ್ಲಿ ತಿನ್ಕೊಂಡು ಹೆಂಗೆ ಹಿಂಗೆ ಜೀವನ ಹೊರಿತಾ ಇದ್ವಿ.
ಹಾಂ
ಯಾಕೋ ಮನ್ಸಿಗೆ ಬೇಜಾರಾಗ್ಬಿಡ್ತು. ಯಾರು ಇಲ್ಲ ಅಕ್ಕಪಕ್ಕ ಇದ್ದ, ನೀನು ಯಾಕೆ ಇಲ್ಲಿ ಸಾಯ್ತಿ ಹಿಂಗೆ?
ಹಾಂ
2-3 ಸರಿ ಸೂಸೈಡ್ ಮಾಡ್ಕೊಳಕ್ಕೆ ಹೋಗಿದ್ದೆ.
ಹಾಂ
ಎಲ್ಲ ಬೈದರು, ಏನಂತ ಹುಚ್ಚಾಗೈತೆ ಅಂತ.
ಹಾಂ ಹಾಂ.
ಏನೋ ಹೋಗತ್ಲಾಗೆಲ್ಲ ಜೀವನ ಹೊರಿಯೋದು ಬಿಟ್ಬಿಟ್ಟೆ.
ನೀವೇನು ಕೆಲಸ ಮಾಡ್ತಾಯಿದ್ರಿ ಸರ್?
ನಾನು ವ್ಯವಸಾಯ ಮಾಡ್ತಾಯಿದ್ದೆ ಅಣ್ಣ.
ಮತ್ತು ಜಮೀನೆಲ್ಲ ಇರಬೇಕಲ್ಲ,
ಅವ್ರದ್ದು ನಿಮ್ಮಂಥ ಕೂರಿಗೆ ಗುತ್ತಿಗೆ ಮಾಡ್ಕೊಂಡು ಹೊಡಿತಾ ಇದ್ದೆ.
ಮನೆ?
ಮನೆ ಇತ್ತು, ಮನೆ ಬಿದ್ದೋಗಿತ್ತು.
ಹಾಂ ಹೇ
ನಾವೇನು ಕಟ್ಸಿಲ್ಲ ಅಣ್ಣ ಮನೆ, ನಮ್ಮ ಅಪ್ಪ ನಮ್ಮ ತಾತರ ಕಾಲದಿಂದಲೇ.
ಹಾಂ. ನೀವೇನು ಸಾಧನೆ ಮಾಡಲೇ ಇಲ್ಲ, ಕುಡಿತಾ ಇದ್ರಾ
ಇಲ್ಲ ಅಣ್ಣ, ಕುಡಿಯೋದಿಲ್ಲ ಅಣ್ಣ. ನಾನು ಜೀವನ ಹೊರ್ಕೊಂಡು ಸಾಕಾಯ್ದಾಡಿ ಈ ಥರ ಇದೆ.
ಈಗ ಜೀವನ ನೋಡ್ಕೊಳಕ್ ಕಷ್ಟ ಆಗಿದೆ. ಮುಂಚೆಲ್ಲ ಏನ್ ಕೆಲಸ ಮಾಡ್ತಾ ಇದ್ರಿ?
ಅವಾಗ?
ಮುಂಚೆ ಅದೇ ಮೇಡಮ್, ವ್ಯವಸಾಯ ಮಾಡ್ತಾಯಿದ್ದೆ.
ಅವಾಗಾದ್ರೂ ಏನಾದ್ರು ಕೂಡಿಡ್ಬೇಕಲ್ವಾ?
ಹ್ಞೂ.
ಹಾಂ
ಏನು ಕೊಟ್ಟಿಲ್ಲ ನಮ್ಮ ಅಪ್ಪನೂ ಏನೂ ಮಾಡಲಿಲ್ಲ, ನಮ್ಮ ತಾತನೂ
ಹಾಂ.
ನಿಮ್ಮ ಅಪ್ಪ ಏನು ಮಾಡಿಲ್ಲ ಅಂತ ನೀವು ಮಾಡೋದು ಬೇಡವಾ ಹೇಳಿ ಸರ್?
ಏನೂ ನಾವಿನ್ನೇನು ಮಾಡೋಣ.
ನಿಮ್ಮಪ್ಪ ಮಾಡಿಲ್ಲ ಅಂತ ನೀವು
ಅಲ್ಲಪ್ಪ, ಏನಾದ್ರು ಅಲ್ಪ ಸ್ವಲ್ಪ ಉಳಿಸ್ಕೋಬೇಕಲ್ವ? ಇವತ್ತು ನಿಮಗೆ ಆಗ್ತಾ ಇತ್ತಲ್ವೇನಪ್ಪ?
ಹೌದು ಮೇಡಮ್.
ಏನು ಹೆಸರಂದ್ರಿ?
ಚಿದಾನಂದ.
ಚಿದಾನಂದ್ರವ್ರೆ, ಏನಾದ್ರು ಒಂಚೂರು ಉಳಿಸ್ಕೋಬೇಕಲ್ವೇನಪ್ಪ? ನಿಮ್ಮತ್ತೆ ಓಡಾಡ್ತೀರಾ ನೀವು ನೀಟಾಗಿ?
ಹ್ಞೂ, ಪರವಾಗಿಲ್ಲ ಮೇಡಮ್, ಓಡಾಡಿ.
ಅಲ್ಲ, ಕಾಲು ರಾಡಿದೆ ಅಂದ್ರೆ ಅದಕ್ಕೆ ಓಡಾಡ್ತೀರಾ?
ಇಲ್ಲ ಇಲ್ಲ, ಇದು ಏನಂತ ಎಫೆಕ್ಟ್ ಕೊಡ್ತಾ ಇಲ್ಲ. ಇದು ಲಕ್ಕು ಹೊಡೆದೈತಲ್ಲ, ಈ ಕಾಲು ಸ್ವಾಧೀನ ಇಲ್ಲ ಮೇಡಮ್.
ಹಾಂ, ಓಡಾಡ್ತೀರಾ ಇಲ್ಲ?
ಓಡಾಡ್ತೀನಿ ಓಡಾಡ್ತೀನಿ ಓಡಾಡ್ತೀನಿ, ನನ್ನ ಕೆಲಸ ನಾನು ಮಾಡ್ಕೊತೀನಿ, ತೊಂದರೆ ಏನಿಲ್ಲ.
ಓಡಾಡ್ತೀರಾ?
ಈ ಪರಿಸ್ಥಿತಿ.
ಸರ್, ಈಗ ನೀವು ಪೊಲೀಸ್ ಲೆಟ್ರಲ್ಲಿ ಬಂದಿರೋದು, ನೀವು ಪೊಲೀಸ್ ಲೆಟ್ರ್ ತಗೊಂಬಂದಿರೋದು, ರಾಜಗೋಪಾಲನಗರ ಪೊಲೀಸ್ನವ್ರು ಕರ್ಕೊಂಬಂದಿರೋದಲ್ವಾ? ನೀವು ಮತ್ತೆ ಇಲ್ಲಿಂದ ಹೋಗ್ಬೇಕು ಅಂದ್ರೆ ಪೊಲೀಸ್ನವ್ರಿಗೆ ಲೆಟ್ರ್ ಕೊಡ್ಬೇಕು ನಾವು, ಅರ್ಥ ಆಯ್ತಾ ನಿಮಗೆ?
ಆಯ್ತಣ್ಣ, ಆಯ್ತಣ್ಣ, ಆಯ್ತಣ್ಣ.
ಮನೇಲಿ ಏನೋ ಗಲಾಟೆ ಮಾಡ್ಕೊಂಡು ಬಂದೆ, 2 ದಿನ ಇದ್ದೆ, ಅಲ್ಲಲ್ಲ ಹೇಳಿ ಸರ್ ನಾನು.
ಇಲ್ಲ ಇಲ್ಲ ಅಣ್ಣ, ಇಲ್ಲ ಅಣ್ಣ. ಆ ಥರ ಇದ್ದಿದ್ದಾದರೆ ತೊಂದರೆ ಏನೈತೆ ಅಣ್ಣ, ಇರೋ ವಿಷಯ ಹೇಳೋಕ್ಕೇನೈತೆ.
ಅಲ್ಲಲ್ಲ ನೀವು ಇರಿ ಸರ್, ಇಷ್ಟು ಜನ ನಿಮ್ಗೊಬ್ರಿಗೆ ಊಟ ಹಾಕಕ್ಕೆ ನನ್ನ ಕೈಯಲ್ಲಿ ಆಗಲ್ವಾ?
ಹೌದಣ್ಣ.
ಹಾಕ್ತೀವಿ, ಯಾರೋ ದೇವ್ರ ಥರ ಯಾರೋ ಬಂದು ಕೊಡ್ತಾರೆ, ಊಟ ಹಾಕ್ತೀವಿ. ಅದಲ್ಲ ನಿಮಗೆ ಹೇಳಿದ್ದು, ಇರಂಗಿದ್ರೆ ಆರಾಮಾಗಿ ಇರಿ. ಬಟ್ ಏನಾರ ಮನೇಲಿ ಏನಾರ ಗಲಾಟೆ ಗಿಲಾಟೆ ಮಾಡ್ಕೊಂಬಂದಿದ್ದೀರಾ? ಚಿತ್ರದುರ್ಗ ಎಷ್ಟು ದೂರ ನಿಮ್ಮ ಸೊಂಡೆಹಳ್ಳಿ?
ಅದು ಹೆಚ್ಚು ಕಮ್ಮಿ ಒಂದು 28, 29 ಕಿಲೋ.
ಯಾವ ರೂಟಲ್ಲಿ ಬರುತ್ತೆ?
ಅದು ಸಾಣಿಕೆರೆ, ಚಳ್ಳಕೆರೆ ಸೈಡ್ ಬರುತ್ತೆ.
ಓಹ್, ಆ ಕಡೆ ಬರುತ್ತಾ? ಅಲ್ಲಿ ಅಣ್ಣ ತಮ್ಮರು ಯಾರು ಇಲ್ಲ ನಿಮಗೆ? ನಿಮ್ಗೆ ಯಾರು ಅಡ್ರೆಸ್ ಕೊಟ್ರು ಇಲ್ಲಿಗೆ?
ಒಬ್ಬ ಇಲ್ಲಣ್ಣ, ಅಡ್ರೆಸ್ ಯಾರೂ ಕೊಡಲಿಲ್ಲ.
ಮತ್ತೆ ಹೆಂಗೆ ಬಂದ್ರಿ ಬೆಂಗಳೂರಿಗೆ?
ಹಿಂಗೆ ಹಿಂಗೆ ಪಕ್ಕದವರು ಯಾರೋ ಹಿಂಗೆ ನಾನು 2-3 ಸಲ ಸೂಸೈಡ್ ಮಾಡ್ಕೊಳಕ್ಕೆ ಹೋದ್ನಲ್ಲ, ಇವಳು ಹೋಗ್ಬಿಟ್ಲಲ್ಲ ಬಿಟ್ಟು ನನ್ನ ಹೆಂಡ್ತಿ, ಸೂಸೈಡ್ ಮಾಡ್ಕೊಳಕ್ಕೆ ಬಂದಿದ್ದೆ.
ಹಾಂ, ಯಾವ ವಯಸ್ಸಲ್ಲಿ ಹೋದರು?
ಈಗ 3.5 ವರ್ಷ ಆತಣ್ಣ.
ಈ ವಯಸ್ಸಲ್ಲಿ ಯಾಕ್ರಿ ಹೋಗ್ತಾರೆ?
ಮಾಡ್ಕೆ ಕೇಳೋದು ಜಾಸ್ತಿ.
ಅವ್ರ ಅಪ್ಪನ ಮನೇಲಿದ್ದಾರೆ, ಹೋಗಿ ನೋಡ್ಕೊಂಡು ಕರ್ಕೊಂಬರ್ಬೇಕಲ್ವ ನೀವು?
ಇಲ್ಲ ಅಣ್ಣ, ಕರ್ಕೊಂಬರಕ್ಕೂ ಬರಲ್ಲ ಅಂದ್ಲಲ್ಲ. ನಾವು ಹೋಗಿದ್ವಿ, ಟ್ರೈ ಮಾಡಿದ್ವಿ ಅಣ್ಣ.
ನಾನು ಕಂಪ್ಲೇಂಟ್ ಮಾಡಿದ್ದೀನಿ ಅಲ್ಲಿಗೆ. ಹ್ಞೂ, ಆಯ್ತು ಸರ್, ಇಲ್ಲ ತಗೊಳ್ಳಿ, ಅಡ್ಮಿಷನ್ ಮಾಡ್ಕೊಳ್ಳಿ, ಏನು ಮಾಡೋಕ್ಕಾಗಲ್ಲ.
ಅದಕ್ಕೆ ದುಡಿಬೇಕಾದ್ರೆ ಸ್ವಲ್ಪ ಉಳಿಸ್ಕೋಬೇಕು ಅನ್ನೋದು.
ಹೌದಾ ಮೇಡಮ್?
ಹಾಂ, ಚಿತ್ರದುರ್ಗ ಅಂದರೆ ಹಳ್ಳಿ, ಹಳ್ಳಿ ಹತ್ರ ಹಳ್ಳಿ, ಹಳ್ಳೀಲಿ ಏನಾದರೂ ಒಂದು ಸ್ವಲ್ಪ ಆದರೂ ಉಳಿಸ್ಕೋಬೇಕಲ್ವಾ?
ಬೆಳಗಿದ್ದಿದ್ದೆಲ್ಲ ಎಲ್ಲ ಹಾಲು ಅಂತ ನಂಬಿದ್ವಲ್ಲ, ಅದು ನನ್ನ ತಪ್ಪು.
ಆಗಲಿ, ಏನೇ ಆಗಲಿ, ಒಂಚೂರು ನಿಮ್ಮದು ಅಂತ ಏನಾದ್ರು ಇದ್ದಿದ್ದಿದ್ರೆ ಇಲ್ಲಿಗೆ ಬರ್ತಾನೆ ಇರಲಿಲ್ಲ ನೀವು.
ಹೌದು ಮೇಡಮ್.
ಹ್ಞೂ.
ಹೌದು.
ಹಾಂ, ಇರಲಿ.
ಸರಿ, ಇಲ್ಲಿ ಬನ್ನಿ, ಊಟ ಮಾಡಿ, ಆರಾಮಾಗಿರಿ.
ಹ್ಞೂ.
ನಿಮ್ಗೇನಾದರೂ ಹೋಗ್ಬೇಕು ಅನ್ಸ ನಿಮ್ಮವ್ರದ್ದು ಯಾರ್ದಾದ್ರು ಫೋನ್ ನಂಬರ್ ಇದ್ದರೆ ಕೊಡಿ. ಯಾವತ್ತು ಕೊಡಿದ್ರೆ ಅವತ್ತು ಫೋನ್ ಮಾಡಿ ಕರೆಸ್ತೀವಿ ಅವ್ರನ್ನ.
ಹಳೇದು ಯಾಕೆ?
ಅಳವೆಲ್ಲ ಇಲ್ಲ, ಇಲ್ಲಿ ಬಂದಮೇಲೆ ಅಳವು ಎಲ್ಲ ಇಲ್ಲ, ನಗಾಡ್ಬೇಕಷ್ಟೇ.
ಹತ್ರ ಹತ್ರ ಏನು ಯೂಸ್ ಇಲ್ಲ ಸರ್.
ಚಿದಾನಂದಣ್ಣ, ನಿಮಗಿರೋಕೆ ಜಾಗ ಬೇಕು, ಊಟ ಮಾಡೋಕೆ ಊಟ ಬೇಕು, ಹಾಕೊಳಕ್ಕೆ ಬಟ್ಟೆ ಬೇಕು, ಅಷ್ಟೇ ತಾನೇ? ಮೂರೇ ತಾನೇ ಕೇಳೋದು ನೀವು? ಅದು ಮೂರು ಇಲ್ಲಿ ಸಿಗುತ್ತೆ, ಅಳಬಾರ್ದು ಆಯಿತಾ? ಖುಷಿ ಖುಷಿಯಾಗಿ ಎಲ್ಲರ ಜೊತೆ ಅಲ್ಲಿ ಮಾತಾಡ್ಕೊಂಡು ಕುತ್ಕೊಂಡು ಆರಾಮಾಗಿರ್ಬೇಕು.
ಹ್ಞೂ, ಓಕೆ ಓಕೆ ಓಕೆ
ಆಗ್ಬೋದಾ? ಹಾಂ, ಹಳೆದನ್ನೆಲ್ಲ ಮರ್ತು ಬಿಡ್ಬೇಕು, ಇವತ್ತಿಂದ ಹೊಸ ಜೀವನ ಬೇಕು. ಇದೇ ನಿಮ್ಮ ಪ್ರಪಂಚ, ಇದೇ ನಿಮ್ಮ ಮನೆ, ಇದೇ ನಿಮ್ಮ ಜೀವನ.
ಓಕೆ.
ಆಗ್ಬೋದಲ್ಲ?
ಸರಿ ಮೇಡಮ್.
ಓಕೆ, ಕಳಿಸಿ.
ಬನ್ನಿ, ಊಟ ಮಾಡಿರಂತೆ, ಊಟ ಟೈಮ್ ಆಗಿದೆ.
ಹೋಗಿ ಊಟ ಮಾಡಿ.
ಮೇಡಮ್, ಊಟ ಮಾಡಿದ್ವಿ.